ನಿಯಂತ್ರಣ ತಪ್ಪಿ ಲಾರಿ ಪಲ್ಟಿಯಾಗಿದೆ, ಅಪ್ಪಚ್ಚಿಯಾಗಿದೆ ಕಾರು. ಆಲ್ಟೋ ಕಾರಿನಲ್ಲಿಂತ ಇಬ್ಬರು ಸಾವನ್ನಪ್ಪಿದ್ದಾರೆ. bagalkote ತಾಲೂಕಿನ ಸೀಮಿಕೇರಿ ಬಳಿ ನಡೆದಿರುವಂಥ ಭೀಕರ ಅಪಘಾತ ಅದು. ಸೀಮಿಕೇರಿ, bagalkote ಜಿಲ್ಲೆಯ bagalkote ತಾಲೂಕಿನ ಹೊರವಲಯದ ರಸ್ತೆ, ಬೈಪಾಸ್ ರಸ್ತೆ ಅಂತ ಕೂಡ ಕರೀತಾರೆ ಅದನ್ನು. ಅಲ್ಲಿ ಲಾರಿ ಪಲ್ಟಿಯಾಗಿದೆ. ಆಲ್ಟೋ ಕಾರಿನಲ್ಲಿದ್ದಂತಹ ಇಬ್ಬರು ಸಾವನ್ನಪ್ಪಿದ್ದಾರೆ. ಹುಬ್ಬಳ್ಳಿ ಸೊಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿ 218ರಲ್ಲಿ ಅಪಘಾತ ಆಗಿದೆ. ರಮೇಶ್ ಹೂಗಾರ್, ಅಕ್ಬರ್ ನಬಿಸಾಬ್ ಚೇರ್ಮನ್, ಅಕ್ಬರ್ ನಬಿಸಾಬ್ ಚೇರ್ಮನ್ ಅವರ ಹೆಸರು. ಇಬ್ಬರು ಕೂಡ ಮೃತಪಟ್ಟಿದ್ದಾರೆ. ರಮೇಶ್ ಹೂಗಾರ್ಗೆ 45 ವರ್ಷ, ಚೇರ್ಮನ್ಗೆ 33 ವರ್ಷ. ಮೃತಪಟ್ಟಂಥವರು ಕೇಸನೂರು ಗ್ರಾಮ ಪಂಚಾಯಿತಿಯ ಸದಸ್ಯ ಆಗಿದ್ದಾರೆ. ರಮೇಶ್ ಹೂಗಾರ್ ಕೇಸನೂರು ಗ್ರಾಮ ಪಂಚಾಯಿತಿಯ ಸದಸ್ಯ. ಎದುರಿಗೆ ಬಂದಂಥ ಬೈಕ್ ತಪ್ಪಿಸಲು ಹೋಗಿ ಪಲ್ಟಿಯಾಗಿರುವಂಥ ಲಾರಿ ಬೈಕ್ಗೂ ಡಿಕ್ಕಿ ಹೊಡೆದು ಆ ಲಾರಿ ಬೈಕ್ನಲ್ಲಿದ್ದಂಥ ಓರ್ವನಿಗೆ ಗಾಯ ಆಗಿದೆ. ಲಾರಿ ಮಹಾರಾಷ್ಟ್ರ ಮೂಲಕ ಮಧ್ಯಪ್ರದೇಶಕ್ಕೆ ತೆರಳುತ್ತಾ ಇತ್ತು. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಆ ಲಾರಿ ಪಲ್ಟಿಯಾದ ಕಾರಣ ಆಲ್ಟೋ ಕೂಡ ಅಲ್ಲಿ ಡಿಕ್ಕಿ ಹೊಡೆದಿದೆ. ಆಲ್ಟೋ ಕಾರಿನಲ್ಲಿದ್ದಂಥ ಇಬ್ಬರು ಮೃತಪಟ್ಟಿದ್ದಾರೆ. ಹೊಡೆತ ಎಷ್ಟು ಸೀರಿಯಸ್ ಆಗಿದೆ, ಎಷ್ಟು ರಭಸದಿಂದ ಈ ಡಿಕ್ಕಿಯಾಗಿದೆ ಅನ್ನೋದನ್ನು ನೋಡ್ತಾ ಇದ್ದೀವಿ ನಾವು. ರಭಸದಿಂದ ಡಿಕ್ಕಿಯಾಗಿರುವ ಕಾರಣಕ್ಕಾಗಿ ಕಾರಿನಲ್ಲಿದ್ದಂಥ ಇಬ್ಬರು ವ್ಯಕ್ತಿಗಳು ಮೃತಪಟ್ಟಿದ್ದಾರೆ. ಕಾರು ನುಜ್ಜುಗುಜ್ಜಾಗಿ ಹೋಗಿದೆ. ಇನ್ನು ಸ್ಥಳೀಯರು ಆ ಸಹಾಯದೊಂದಿಗೆ ಪೊಲೀಸರು ಆ ಶವಗಳನ್ನು ಹೊರತೆಗಿಲಿಕ್ಕೆ ಸಾಧ್ಯವಾಗಿದೆ. bagalkote ಯ ಸೀಮಿಕೇರಿ ಬೈಪಾಸ್ನಲ್ಲಿ ನಡೆದಿರುವಂಥ ಘಟನೆ ಇದು.
ಸ್ವಲ್ಪ ಗಾಡಿನ ಬರ್ತವ, ಗಾಡಿನ ಸೈಡ್ ಬಾರೋ ಈ ಕಡೆ.
ದೊಡ್ಡ ಏನು ಕಾಣುವಂತಿದು.
ನೋಡ್ತಾ ಇದ್ದೀರಿ ಅಪಘಾತದ ದೃಶ್ಯಾವಳಿಗಳನ್ನು. ವೇಗವಾಗಿ ಹೋಗ್ತಾ ಇತ್ತು ಅಂತ ಕಾಣಿಸುತ್ತೆ. ಆ ಲಾರಿಯಲ್ಲಿ ಕೆಲವಷ್ಟು ಮೂಟೆಗಳನ್ನು ತುಂಬಿಕೊಂಡಿದೆ. ಅದು ಆಹಾರ ಪದಾರ್ಥಗಳ ಅಥವಾ ಗೊಬ್ಬರನ ಏನು ಅಂತ ಗೊತ್ತಿಲ್ಲ, ಇನ್ನಷ್ಟು ಮಾಹಿತಿ ಸಿಗಬೇಕಾಗಿದೆ. ಹೀಗೆ ಸಾಗಿಸ್ತಾ ಇದ್ದಂಥ ಲಾರಿ ಮಧ್ಯಪ್ರದೇಶಕ್ಕೆ ಹೋಗ್ತಾ ಇತ್ತು ಮಹಾರಾಷ್ಟ್ರದ ಮೂಲಕ. ಇಲ್ಲಿಂದ ಸೊಲ್ಲಾಪುರ, ಸೊಲ್ಲಾಪುರದಿಂದ ಮಧ್ಯಪ್ರದೇಶ. ಆದರೆ bagalkote ಯ ಸೀಮಿಕೆರಿ ರಸ್ತೆ ಮೇಲೆ ಹೋಗುವಾಗ ಅಲ್ಲೊಂದು ಬೈಕ್ ಬಂದಿದೆ. ಆ ಬೈಕನ್ನು ತಪ್ಪಿಸಲಿಕ್ಕೆ ಹೋಗಿ ಲಾರಿಯೇ ಪಲ್ಟಿಯಾಗಿದೆ. ಅದರ ಅಡಿಗೆ ಸಿಲುಕಿದಂಥ ಕಾರು ಅಪ್ಪಚ್ಚಿಯಾಗಿದೆ. ಅದರ ಅಡಿಗೆ ಸಿಲುಕಿದಂಥ ಕಾರು ಅಪ್ಪಚ್ಚಿಯಾಗಿದೆ. ಕಾರಿನಲ್ಲಿದ್ದಂಥ ಇಬ್ಬರು, ಅದರಲ್ಲಿ ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯ ರಮೇಶ್ ಹೂಗಾರ್ ಅಂಥೇಳಿ, ಮತ್ತೊಬ್ಬ ವ್ಯಕ್ತಿ, ಇಬ್ಬರೂ ಕೂಡ ಮೃತಪಟ್ಟಿದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಲೋಡ್ ಇತ್ತು. ಹೀಗೆ ಸಂಪೂರ್ಣವಾಗಿ ತುಂಬಿದಂಥ ಲಾರಿ ಕಾರಿನ ಮೇಲೆ ಮಗುಚಿ ಬಿದ್ದಿದೆ, ಪಲ್ಟಿ ಹೊಡೆದಿದೆ. ಅವರು ಬದುಕುಳಿಲಿಕ್ಕೆ ಚಾನ್ಸೇ ಇರಲಿಲ್ಲ. ಯಾಕಂತ ಹೇಳಿದರೆ ವಿಧಿ ಅವರನ್ನು ಹುಡುಕಿಕೊಂಡು ಬಂದಿತ್ತು ಅನ್ನೋ ರೀತಿಯಲ್ಲಿ ದೃಶ್ಯಾವಳಿಗಳಿದೆ.